ಕಾರ್ಣಿಕ ಶಕ್ತಿಯ ಐತಿಹ್ಯವುಳ್ಳ ದೇವಿ ದೈವಶಕ್ತಿ ಸಾನ್ನಿಧ್ಯದ ನೆಲೆ ಮೇಲಿನ ಮುಕ್ಕೂರಿನ ತರವಾಡು ಕ್ಷೇತ್ರದಲ್ಲಿ ದೈವ ಸಾನ್ನಿಧ್ಯಗಳ ಜೀರ್ಣೋದ್ಧಾರ ಕುರಿತಂತೆ ಫೆಬ್ರವರಿ ಇಪ್ಪತ್ತ ಆರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ದೈವಜ್ಞ ಗಣೇಶ್ ಭಟ್ ಮುಳಿಯ ನೇತೃತ್ವದಲ್ಲಿ ಅಷ್ಟಮಂಗಳ ಪ್ರಶ್ನಾಚಿಂತನೆಯು ಮೇಲಿನ ಮುಕ್ಕೂರಿನ ನಿವಾಸದಲ್ಲಿ ನಡೆಯಿತು. ಮೇಲಿನ ಮುಕ್ಕೂರು ತರವಾಡು ಕ್ಷೇತ್ರಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇಲ್ಲಿಂದ ರಕ್ತೇಶ್ವರಿ ಉಳ್ಳಾಕುಳು ಗುಳಿಕ ದೈವದ ಭಂಡಾರವು ಪೆರುವೋಡಿ ಶ್ರೀ ವಿಷ್ಣುಮೂರ್ತಿ ದೇವಾಲಯಕ್ಕೆ ತೆರಳುತ್ತಿತ್ತು. ಅಲ್ಲಿ ದೈವ ದೇವರ ಭೇಟಿಯಾಗಿ ನಂತರ ದೈವಗಳಿಗೆ ನೇಮ ನಡೆದು ಮರುದಿನ ಭಂಡಾರವನ್ನ ಮೇಲಿನ ಮುಕ್ಕೂರಿಗೆ ತರುತ್ತಿದ್ದ ಪದ್ಧತಿ ಇತ್ತು ಎನ್ನುವ ಅಂಶ ಕಂಡುಬಂತು. ಈ ಸಂದರ್ಭದಲ್ಲಿ ಮೇಲಿನ ಮುಕ್ಕೂರು ತರವಾಡು ಕ್ಷೇತ್ರದ ಪ್ರಮುಖರಾದ ಎಂಕೆ ಬಾಲಚಂದ್ರ ರಾವ್ ಕೊಂಡೆಪ್ಪಾಡಿ, ಉಮೇಶ್ ರಾವ್ ಕೊಂಡೆಪ್ಪಾಡಿ, ಶ್ರೀಧರ್ ಬೈಪಡಿತ್ತಾಯ, ಮೋಹನ್ ಬೈಪಡಿತ್ತಾಯ, ವಸಂತ ಬೈಪಡಿತ್ತಾಯ, ಲಕ್ಷ್ಮೀಶ ಬೈಪಡಿತ್ತಾಯ, ಸುಧೀರ್ ಕೊಂಡೆಪ್ಪಾಡಿ, ಊರ ಪ್ರಮುಖರಾದ ಸುಬ್ರಾಯ ಭಟ್ ನೀರ್ಕಜೆ, ರಾಮಚಂದ್ರ ಕೋಡಿಬೈಲು, ನರಸಿಂಹ ತೇಜಸ್ವಿ, ಗೋಪಾಲಕೃಷ್ಣ ಭಟ್ ಮಳವಳಿಕೆ ಸಹಿತ ಊರವರು ಉಪಸ್ಥಿತರಿದ್ದರು.
ಈ ಸ್ಥಳದಲ್ಲಿ ಮೊನ್ನೆಯ ದಿವಸ ಅಷ್ಟಮಂಗಲ ಪ್ರಶ್ನೆಯನ್ನು ನೆರವೇರಿಸುವರೇ ದಿನ ಮುಂದಾಗಿ ದಿನಗೊತ್ತುಪಡಿಸಿ ನಮ್ಮನ್ನು ಬರಲಿಕ್ಕೆ ಮಾಡಿ ಈ ಸ್ಥಳದಲ್ಲಿ ಗೃಹಪೂಜಾ ಪುರಸ್ಸರವಾಗಿ ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟು ತನ್ಮೂಲಕ ಚಿಂತನೆಯನ್ನು ಮಾಡಿದೆ. ಈ ಚಿಂತನೆಯಲ್ಲಿ ಕಂಡುಬಂದಂತಹ ರೀತಿಯಲ್ಲಿ ಈ ಕ್ಷೇತ್ರವು ಈ ಪ್ರಾದೇಶಿಕವಾಗಿ ಅನಾದಿ ಕಾಲದಲ್ಲಿ ಬ್ರಾಹ್ಮಣ ಪರಂಪರೆಯಲ್ಲಿ ಇದ್ದುದಂತಲೂ, ತದನಂತರ ಬಲ್ಲಾಳರ ಆಡಳಿತಕ್ಕೊಳಪಟ್ಟಿರುವುದರಿಂದ ಬಲ್ಲಾಳದನ್ನು ಪುನಃ ಅನುಭವಿಸಿಕೊಂಡು, ತದನಂತರ ಇವತ್ತಿರತಕ್ಕಂಥ ಈ ಬ್ರಾಹ್ಮಣ ಪರಂಪರೆಯ ಪೂರ್ವ ಪೂರ್ವಿಕರನ್ನ ಇಲ್ಲಿ ಇಲ್ಲಿ ನಿತ್ಯಕರ್ಮಾದಿಗಳನ್ನು ಮಾಡುವುದಕ್ಕೆ ಬೇಕಾಗಿ ನೇಮಿಸಿ ವ್ಯವಸ್ಥೆಯನ್ನು ಮಾಡಿ ಹೋದಂತಹ ಒಂದು ಚಿತ್ರಣ ನಮಗೆ ರಾಶಿಯ ಪ್ರಕಾರ ಕಂಡುಬರ್ತದೆ. ಕಾಲಾನುಭಾಗದಲ್ಲಿ ಸುಮಾರು ನೂರ ಎಂಬತ್ತು ವರ್ಷದ ಹಿಂದೆ ಈ ರಕ್ತೇಶ್ವರಿ ಪರಿವಾರ ಸಾನ್ನಿಧ್ಯಗಳ ಆರಾಧನೆಯಲ್ಲಿ ಕೆಲವೊಂದು ಚಾಕ್ರಿ ವರ್ಗದ ಕೆಲವೊಂದು ಸಂದರ್ಭದ ಅಲ್ಲಿ ಉತ್ಸವ ಕಾಲದಲ್ಲಿ ಬಂದಿರತಕ್ಕಂತಹ ವಿರೋಧ ಕಲಹಾದಿಗಳಿಂದ ಇದು ನಿಂತು ಹೋಗಿ ಒಂದು ಮೂಲೆಯಲ್ಲಿ ಹೋಗಿ ಈ ಭಂಡಾರಗಳು ಕೂಡಿತ ಕೂತಿರತಕ್ಕಂಥ ಒಂದು ಸ್ಥಿತಿ ನಮಗೆ ಚಿಂತನೆಯಲ್ಲಿ ಕಂಡು ಬಂದಿದೆ. ಇದನ್ನು ಪ್ರಸ್ತುತ ಈ ಮನೆತನದಲ್ಲಿರತಕ್ಕಂತಹ ಹಿರಿಯರು, ಪ್ರಾದೇಶಿಕ ವ್ಯಕ್ತಿಗಳೆಲ್ಲ ಸೇರಿಕೊಂಡು ಇದನ್ನು ತಿಳಿದು ಇದನ್ನು ಆರಾಧನೆ ಮಾಡಿ ಈ ದೇವತಾ ಪ್ರಸಾದ ಪಡ್ಕೊಳ್ಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಚಿಂತನೆಯಲ್ಲಿ ಕಂಡು ಬಂದಂತೆ ಎಲ್ಲ ಪರಿಹಾರ ಪ್ರಾಯಶ್ಚಿತ್ತಗಳನ್ನು ಮಾಡುವುದರೊಂದಿಗೆ ಮುಂದಿನ ದಿನಗಳಲ್ಲಿ ಇದರ ಆರಾಧನೆ ಮಾಡಿಕೊಂಡು ಬರ್ತೇವೆ ಅಂತ ಹೇಳತಕ್ಕಂಥ ಒಂದು ವಾಗ್ದಾನವನ್ನು ಗ್ರಹದ ಮೂಲಕ ಮಾಡಿಕೊಂಡಿದ್ದಾರೆ. ಮಾತ್ರವಲ್ಲದೆ ಇಲ್ಲಿಗೆ ಸಂಬಂಧಪಟ್ಟಿರತಕ್ಕಂತಹ ಪೆರುವೋಡಿ ಮಹಾವಿಷ್ಣು ಸನ್ನಿಧಾನದಲ್ಲಿ ಸಮಸ್ತರ ಒಂದು ಒಗ್ಗೂಡುವಿಕೆಯಿಂದ ಅಲ್ಲಿ ಉತ್ಸವ ಕಾಲಘಟ್ಟದಲ್ಲಿ ವಿಜೃಂಭಣೆಯಿಂದ ಭಂಡಾರ ತೆಗೆದುಕೊಂಡು ಹೋಗಿ ಅಲ್ಲಿ ಕೋಲೋತ್ಸವ ನೇಮೋತ್ಸವಾದಿಗಳನ್ನೆಲ್ಲ ಆಚರಿಸಿ ಕೊಂಡು ಬರುವುದು ಅಂತೇಳಿ ಸಂಕಲ್ಪ ಮಾಡಿದೆ. ಈ ಆರಾಧನೆ ಮಾಡಿಕೊಂಡು ಬರುವುದರಿಂದ ಎಲ್ಲರಿಗೂ ಶುಭವಾಗ್ತದೆ ಅಂತೇಳಿ ನನಗೆ ರಾಶಿಯಲ್ಲಿ ಕಂಡು ಬಂದಿದೆ.
ಅನಾದಿ ಕಾಲದಿಂದ ಬಲ್ಲಾಳರ ಕಾಲದಿಂದ ಆರಾಧನೆ ಮಾಡಿಕೊಳ್ಳುವಂತಹ ಅನಾಥವಾಗಿರುವಂತಹ ದೈವ ಸಾನ್ನಿಧ್ಯವನ್ನು ಅಜೀರ್ಣಾವಸ್ಥೆಯಲ್ಲಿ ಇದೆ. ಊರವರಿಗೆ ಅಥವಾ ಸ್ಥಳದಲ್ಲಿರುವಂತಹ ಸಮಸ್ತ ಬಾಂಧವರಿಗೆಲ್ಲ ಉಪದ್ರ ದೋಷ ಕೊಡ್ತಾ ಉಂಟು, ಮಾನಸಿಕ ವೈಕಲ್ಯಗಳು, ಮಾನಸಿಕ ಕ್ಷೇ ಕ್ಲೇಶಗಳು ಎಲ್ಲ ಬರ್ತಾ ಉಂಟು ಅಂತ ಕಾಣ್ತಾ ಉಂಟು. ಅದೇ ರೀತಿ ಊರಿನವರ ಸಮಕ್ಷಮದಲ್ಲಿ ಅದನ್ನು ಚಿಂತನೆ ಮಾಡುವಾಗ ಎಂಟುನೂರು ವರ್ಷ ದೈವಜ್ಞರನ್ನು ಕರೆದುಕೊಂಡು ಬಂದು ಚಿಂತನೆ ಮಾಡುವಂತೇಳಿ ಊರಿನವರ ಅಭಿಪ್ರಾಯ ಪ್ರಕಾರ ಮುಳಿಯ ಗಣೇಶ ಭಟ್ಟಲ್ಲಿ ಹೋಗಿ ಕೇಳಿಕೊಂಡಾಗ ಅವರು ಬಂದು ನಡೆಸಿಕೊಡ್ತೇನೆ ಅಂತ ಒಂದು ಮಾತು ಕೊಟ್ಟ ಕಾರಣ ಅವರನ್ನು ನಿಶ್ಚಯವಂತಹ ದಿನದಲ್ಲಿ ಕರ್ಕೊಂಡು ಬಂದು ಇಲ್ಲಿ ದೇವತಾ ಪ್ರಾರ್ಥನಾ ಮುಖ ಸ್ಥಳದಲ್ಲಿರುವಂತಹ ದೈವಿಕ ಶಕ್ತಿಯ ಮುಂದೆ ದೇವತಾ ಪ್ರಾರ್ಥನಾ ಮುಖಾಂತರ ಪ್ರಾರ್ಥನಾ ಮುಖಾಂತರ ನಾವು ಅದನ್ನು ಪ್ರಾರಂಭ ಮಾಡಿದೆವು ಸ್ಥಳ ಚಿಂತನೆಗೆ, ಅಷ್ಟಮಂಗಲ ಪ್ರಶ್ನೆಗೆ. ಅದೇ ರೀತಿ ಆರೂಢದಲ್ಲಿರುವಂತಹ ಒಳ್ಳೆ ರಾಶಿಯೆಲ್ಲ ಬಂತು. ಮುಂದಕ್ಕೆ ಎಲ್ಲರೂ ಸರಿಯಾಗಿ ನಡ್ಕೊಂಡು ಬಂದ್ರೆ ದೇವ ದೇವ ದೇವರ ಪೂರ್ಣಾನುಗ್ರಹ ಪ್ರಾಪ್ತಿಯಾಗ್ತದೆ ಅಂತೇಳಿ ಪ್ರಾರಂಭದಲ್ಲಿ ಕಂಡು ಬಂದ ಪ್ರಕಾರ ದೇವತಾ ಪ್ರಾರ್ಥನೆ ಮಾಡಿಕೊಂಡು ನಾವು ಸ್ಥಳ ಚಿಂತನೆ ಮಾಡುವಾಗ ಅದರಲ್ಲಿ ಕಂಡುಬಂತಹ ಒಳ್ಳೆ ರಾಶಿಯಲ್ಲಿ ಕಂಡುಬಂತಹ ಗುಣದೋಷಗಳು ಅಂತ ಏನು ಅಂತ ಹೇಳಿದ್ರೆ, ಅನಾದಿ ಕಾಲದಲ್ಲಿ ಆರಾಧ್ಯಗಳು ಮಾಡಿಕೊಳ್ಳುವಂತಹ ಆ ದೇವಸ್ಥಾನದ ಪೂಜಾ ಸಾಹಿತ್ಯಗಳು, ಪೂಜಾ ಸಾನ್ನಿಧ್ಯಗಳು ಏನುಂಟು, ದೈವಿಕ ಶಾಂತಿಗಳು ಏನುಂಟು, ಅದನ್ನೆಲ್ಲ ಆ ಬಲ್ಲಾಳರ ಕಾಲದಲ್ಲಿ ಆರಾಧನೆ ಮಾಡಿಕೊಂಡಿದ್ದು. ನಂತರ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಅದನ್ನು ಅವರು ಹಸ್ತಾಂತರ ನಿರ್ ನಿರ್ವಂಶದಲ್ಲಿ ಹಸ್ತ ಹಸ್ತಾಂತರದ ಕಾರಣ ಅದರಲ್ಲಿ ಆ ಎಂಟುನೂರು ವರ್ಷದ ಇತಿಹಾಸ ಇರುವಂತಹ ಆ ಸಾನ್ನಿಧ್ಯಗಳಿಗೆ ಪರ್ವಾದಿಗಳೆಲ್ಲ ನಿಂತು ಹೋದ ಕಾರಣ ಅದನ್ನು ಮುಂದುವರಿಸಿ ಹೋಗಬೇಕು ಅಂತ ನಮಗೆ ಪ್ರಥಮವಾಗಿ ನಮಗೆ ಕಂಡು ಬಂತು. ಅದೇ ಪ್ರಕಾರ ಮುಂದಕ್ಕೆ ಏನು ಯಾವ ಸಾ ಯಾವ ರೀತಿ ನಡ್ಕೊಂಡು ಹೋಗಬೇಕು ಅಂತ ಚಿಂತನೆ ಮಾಡಿ ಮಾಡಿಕೊಂಡಿರುವಾಗ ಅದರಲ್ಲಿ ಕಂಡದ ರಕ್ತೇಶ್ವರಿ ಸಾನ್ನಿಧ್ಯ, ಉಳ್ಳಾಕುಳು ಸಾನ್ನಿಧ್ಯಗಳು, ರಾಜವಂಶದ ಸಾನ್ನಿಧ್ಯಗಳೆಲ್ಲ ಉಂಟು. ಬ ಇದು ಇನ್ನಿತರ ಕೆಲವು ದೈವಿಕ ಶಕ್ತಿಗಳೆಲ್ಲ ಅದರ ಸಾನ್ನಿಧ್ಯ ಉಂಟು. ಅದನ್ನೆಲ್ಲ ಆದಷ್ಟು ಬೇಗ ಸ್ವರ್ಣಾರೂಢ ಪ್ರಶ್ನೆಯಲ್ಲಿ ಚಿಂತನೆ ಮಾಡುವಾಗ ಆದಷ್ಟು ಬೇಗ ಮಾಡಿದರೆ ಊರಿಗೆ ಎಲ್ಲ ರೀತಿಯಾದಂತಹ ರೋಗ ರುಜಿನಗಳು ಮಾನಸಿಕ ನಿವೃತ್ತಿಯಾಗಿ ಊರಿ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮಗೆ ಕಂಡು ಬಂದ ಪ್ರಕಾರ ಅದೇ ರೀತಿ ಮುಂದಕ್ಕೆ ಮುಂದುವರಿಸಿಕೊಂಡು ಹೋಗ್ತಾ ಇರುವ ಒಂದು ಕೆಲವು ಸಮಸ್ಯೆಗಳೆಲ್ಲ ಕೆಲವು ಸಮಸ್ಯೆಗಳೆಲ್ಲ ಹೇಳಿದರು. ಅದನ್ನೆಲ್ಲ ಪರಿಹಾರ ಮಾಡಿಕೊಳ್ಳಬೇಕು ಅಂತ ಹೇಳಿದರು. ಅದೇ ಪ್ರಕಾರ ದೇವ ಸಾನ್ನಿಧ್ಯ ನಮ್ಮ ಈ ಸ್ಥಳಕ್ಕೆ ಸಂಬಂಧಪಟ್ಟಂತಹ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಮುಂದಿನ ಕಾಲದಲ್ಲಿ ವೈಭವದಿಂದ ಉತ್ಸವ ಹೋಗಿ ಅಲ್ಲಿ ನೇಮ ಆಗಿಕೊಂಡು ವಾಪಸ್ಸು ದೇವರ ಭೇಟಿಯಾಗಿ ನೇಮ ಆಗಿಕೊಂಡು ಬರುವಂತಹ ಸಂದರ್ಭ ಇತ್ತು. ಈಗ ನಿಂತು ಹೋಗಿದೆ, ಅದನ್ನು ಪುನಃ ಮುಂದುವರಿಸಿಕೊಂಡು ಹೋಗಬೇಕು ಅಂತ ನಮಗೆ ಕಂಡು ಬಂತು. ಅದೇ ಪ್ರಕಾರ ಮುಂದಕ್ಕೆ ಚಿಂತನೆ ಮಾಡ್ತಾ ಮುಂದೆ ಹೋಗ್ತಾ ಇರುವ ಕೆಲ ದೋಷಗಳೆಲ್ಲ ಹೇಳಿದ್ರು, ಅದನ್ನೆಲ್ಲ ಪರಿಹಾರ ಮಾಡಬೇಕು ಅಂತ ಅವರು ಹೇಳಿದರು. ಅದೇ ಪ್ರಕಾರ ಹಿಂದೆ ನಡೆದಂತಹ ಘಟನೆಗಳು ಸಾನ್ನಿಧ್ಯದಲ್ಲಿ ಆ ಮನೆಯಲ್ಲಿ ಆ ಕೆಲವು ಘಟನೆಗಳು ನಡೀತಾ ಉಂಟು. ಈಗ ಅಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಜಾತ್ರೆ ಎಲ್ಲ ಉತ್ಸವ ಎಲ್ಲ ಆಗ್ತಾ ಉಂಟು. ಆ ಸಂದರ್ಭದಲ್ಲಿ ಅನಾಥವಾಗಿರುವಂತಹ ದೈವಿಕ ಶಕ್ತಿಗಳಿರುವಂತೆಲ್ಲ ಕೆಲವು ಘಟನೆಗಳು ನಡೀತಾ ಮಧ್ಯರಾತ್ರಿ ಘಟನೆಗಳು ನಡೀತಾ ಉಂಟು. ಇಡೀ ಅಜನಾದ ಹಾಗೆ ಆಗುವುದು ಕೆಲವು, ಮತ್ತೆ ಸಾನ್ನಿಧ್ಯದಲ್ಲಿರುವಂತಹ ದೇವರುಗಳು ತನ್ನಷ್ಟಕ್ಕೆ ಅದು ಬಿದ್ದು ಹೋಗುವಂತ ಸಂದರ್ಭ. ಅದೇ ಪ್ರಕಾರ ಜಾಗ ದೇವರ ಜಾಗಟೆ ತನ್ನಷ್ಟಕ್ಕೆ ಬಡಿತಾ ಇರುವುದು ನೋಡಿದರೆ ಜನಗಳು ಯಾರು ಇರುವುದು ಶಬ್ದ ಮಾತ್ರ. ಅದು ಎಂತ ಅಂತೇಳಿ ಪುನಃ ಚಿಂತನೆ ಮಾಡುವಾಗ ಕಂಡು ಬಂದದ್ದು ದೈವಿಕ ಶಕ್ತಿ, ದೈವ ಶಕ್ತಿಗಳು ದೈವ ಶಕ್ತಿಗಳೆಲ್ಲ ಪುನಃ ನನಗೆ ಮುಂಚಿನ ಹಾಗೆ ಆಗಬೇಕು, ಅದನ್ನು ಆದಷ್ಟು ಬೇಗ ನಡೆಸಿಕೊಡಬೇಕು ಅಂತ ದೇವರ ಮುಖಾಂತರ ನನ್ನ ಊರಿನವರಿಗೆಲ್ಲ ಸೂಚಿಸಿದ್ದಾರೆ. ಅದೇ ಪ್ರಕಾರ ನಾವು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಎಲ್ಲ ಮೀಟಿಂಗ್ ಎಲ್ಲ ಮಾಡಿ ಮುಂದುವರಿಸ್ತಾ ಹೋಗಬೇಕು ಅಂತ ಸಂಕಲ್ಪದಲ್ಲಿ ನಾವು ಸಿದ್ಧರಾಗಿದ್ದೇವೆ. ಅದೇ ಪ್ರಕಾರ ಪ್ರಶ್ನೆ ಚಿಂತನೆ ಮಾಡುವಾಗ ನಾಲ್ಕು ದಿವಸದ ಬಂಧ ಚಿಂತನೆ ಮಾಡುವಾಗ ಕೆಲ ದೋಷಗಳೆಲ್ಲ ಕಂಡು ಬಂತು. ಅದೇ ಇಂಥ ಪ್ರಕಾರ ಪರಿಹಾರ ಮಾಡಿಕೊಂಡ್ರೆ ಮುಂದಿನ ಊರು ಎಲ್ಲ ಸುಭಿಕ್ಷವಾಗ್ತದೆ ಅಂತೇಳಿ ನಮಗೆ ನಿವೃತ್ತಿ ರಾಶಿಯಲ್ಲಿ ಕಂಡು ಬಂದ ಪ್ರಕಾರ ಅದು. ಪ್ರಕಾರ ಹಿಂದಿನ ನಮ್ಮ ದೈವ ಸಾ ದೇವರ ಸಾನ್ನಿಧ್ಯದಲ್ಲಿ ಅನಾದಿ ಕಾಲದಲ್ಲಿ ಒಂದು ಹುತ್ತ ಇತ್ತು. ಮನೆಯೊಳಗೆ ಎಲ್ಲ ಅದು ಮನೆಯ ಈಶಾನ್ಯ ಭಾಗದಲ್ಲಿ ದೇವರ ಗರ್ಭಗುಡಿ ಈಶಾನ್ಯ ಭಾಗದಲ್ಲಿ ಮಾಡಿಗೆ ಮುಟ್ಟುವಂತಹ ದೊಡ್ಡ ಹುತ್ತ ಇತ್ತು. ಮುಂದಿನ ಕಾಲದಲ್ಲಿ ಅಜ್ಜನ ಕಾಲದಲ್ಲೆಲ್ಲ ಪೂಜೆ ಮಾಡ್ತಾ ಇರುವಾಗ ಅಲ್ಲಿ ಹರಿದಾಡುತ್ತಾ ಇತ್ತು. ಸ್ವಲ್ಪ ಅಶೌಚ ಆದರೂ ಅದು ಪ್ರತ್ಯಕ್ಷ ಕಾಣ್ತಾ ಇತ್ತು. ಹಾಗೆ ಕ್ರ ಕಾಲಕ್ರಮೇಣ ಕಾಲಕ್ರಮೇಣದಲ್ಲಿ ಅದು ಸಂಕುಚವಾಗಿಕೊಂಡು ನವರಾತ್ರಿ ಸಮಯದಲ್ಲಿ ಒಂಬತ್ತು ದಿವಸದಲ್ಲಿ ನವರಾತ್ರಿ ಮಂಗಳಾರತಿ ಆಗುವಾಗ ಅದರಲ್ಲಿ ಕಾಣ್ತಾ ಇತ್ತು. ಅದು ನಾವು ಹೊಡೆ ಹೆಡೆ ಬೆದು ಹೆಡ್ತಾ ಇತ್ತು, ಹೆಡೆ ಬಂತಿದ್ದು ಕಾಣ್ತಾ ಇತ್ತು ಅದು. ಮುಂದೆ ಕಾಲಕ್ರಮೇಣ ಬೇರೆ ಮನೆ ಬಿಚ್ಚುವ ಸಂದರ್ಭದಲ್ಲಿ, ಹೊಸ ನಿರ್ಮಾಣ ಸಂದರ್ಭದಲ್ಲಿ ಬೇರೆ ನಾಗ ಪ್ರತಿಷ್ಠೆ ಎಲ್ಲ ಮಾಡಿ ಆದರೂ ನಲವತ್ತೆಂಟು ದಿವಸವನ್ನು ಬಿಡಬೇಕು ಅಂತ ಹೇಳಿದರು. ಬಿಟ್ಟ ಕಾರಣ ಅದು ಅಲ್ಲಿಂದ ಸ್ಥಳ ಬಿಟ್ಟು ಕೊಡ್ತದೆ. ಮುಂದಕ್ಕೆ ನಾಗಪ್ರತಿಷ್ಠೆ ಎಲ್ಲ ಮಾಡಿದರೆ ಎಲ್ರಿಗೂ ಊರಿಗೆ ಕ್ಷೇಮ ಅಂತೇಳಿ ಕಂಡು ಬಂತು ಈ ಪ್ರಕಾರ ಅಂತ. ಅದೇ ಪ್ರಕಾರ ಪ್ರಶ್ನಾಚಿಂತೆಯಲ್ಲಿ ಕಂಡ ಪ್ರಕಾರ ನಡ್ಕೊಂಡು ಬಂದರೆ ಎಲ್ಲ ಆ, ಅದಕ್ಕೆ ಬೇಕಾದಂತಹ ಆ- ಆಯಾ ಸ- ಸಂದರ್ಭ ಎಲ್ಲರಿಗೂ ಇರುವಂತಹ ಒಂದು ಆ, ಆ, ಸಂ- ಸ- ಪ- ಪರಿಕಾರಕ್ಕೆ ಸ- ಸಿದ್ಧಿರುವಂತಹ ಎಲ್ಲ ಆ ಸಂಬಂಧಿಕರೆಲ್ಲ ಅದಕ್ಕೆ ಪ- ಸ- ಸಹ ಕೃತಜ್ಞ ರೂಪದಲ್ಲಿ ಎಲ್ಲ ಕಾಯವಾಚ ತ್ರಿಕರಣ ಪೂರ್ವಕವಾಗಿ ಎಲ್ಲ ಸಹಾಯ ಮಾಡಿಕೊಂಡು ಮುಂದಕ್ಕೆ ಬಂದಲ್ಲಿ ಒಳ್ಳೆ ಸುಭಿಕ್ಷೆ ಉಂಟು, ಊರಿಗೆ ಸುಭಿಕ್ಷೆ ಉಂಟು. ಆದಷ್ಟು ಬೇಗ ಆಗ್ತದೆ ನಿವೃತ್ತಿರಾಶಿಯಲ್ಲಿ ದೈವಗಳು ಕಾದುಕೊಂಡಿದ್ದವೆ, ಆದಷ್ಟು ಬೇಗ ಆಗ್ತದೆ ಅಂತ ಹೇಳುವಂತಹ ಒಂದು ಭರವಸೆಯನ್ನು ಆ ದೈವಗಳು ದೈವಜ್ಞರ ಮುಖಾಂತರ ನಮಗೆ ಸೂಚಿಸಿದ್ದಾರೆ ಅವರು.
ಈ ಮುಕ್ಕೂರು ಮನೆಯು ಸುಮಾರು ಸರಿಸುಮಾರು ನಾಲ್ನೂರು ವರ್ಷಗಳ ಹಿಂದಿಂದ ಬಲ್ಲಾಳರ ಕಾಲದಲ್ಲಿ, ಪಂಜದ ಬಲ್ಲಾಳರು ಅಂತಿದ್ದು, ಆ ಕಾಲದಲ್ಲಿ ಇದು ಇಲ್ಲಿಗೆ ಸೇರಿದಂಥದ್ದು, ಬಲ್ಲಾಳರ ಬೂಡಿಗೆ ಸೇರಿದಂಥದ್ದು. ಆ ಕಾಲದಲ್ಲಿ ಪೆರುವಾಜೆ ದೇವಸ್ಥಾನದಲ್ಲಿ ಪೂಜೆಗೆ ಒಂದು ಸ್ಥಾನ ಇತ್ತು. ಹಿಂದಿನವರು ಅದೇನೋ ಕಾರಣಗಳಿಂದ ಬಿಟ್ಟು ಹೋಗಿದ್ರು. ಆಗ ನಮ್ಮ ಅಜ್ಜನ ಕಾಲದಲ್ಲಿ ನಾವು ಉಡುಪಿ ಕಡೆಯಿಂದ ಈ ಕಡೆ ಕರೆಸಲ್ಪಟ್ಟೆವು. ಪಂಜದ ಬಲ್ಲಾಳರ ಉದ್ದೇಶ ಉದ್ದೇಶದಿಂದ ನಾವು ಬಂದದ್ದಿಲ್ಲಿ ಪೂಜೆಗೆ ಬಂದು ಪೆರಜ ಕಾಲದಲ್ಲಿ, ನಮ್ಮ ಅಪ್ಪನ ಕಾಲದಲ್ಲಿ ಕೂಡ ಅಲ್ಲಿ ಪೆರೆ ನಡೀತಿತ್ತು. ಆಮೇಲೆ ಸ್ಥಳಾಂತರ ಕಾಲಾಂತರಗಳಿಂದ ಕೆಲವು ಸಮಸ್ಯೆಗಳಿಂದಾಗಿ ನಾವು ಆ ಮನೆಯನ್ನು ಬಿಟ್ಟು, ಪೆರಜ ದೇವಸ್ಥಾನದ ಪೂಜೆಯನ್ನು ಬಿಟ್ಟು ಈ ಸ್ಥಳಕ್ಕೆ ಸ್ಥಳಾಂತರಗೊಂಡೆವು. ಇದು ಒಂದು ಸಾವಿರ ಮುಡಿ ಜಾಗ ಇರತಕ್ಕಂಥ ಪ್ರದೇಶವನ್ನು ಪೆರಜ ದೇವಸ್ಥಾನಕ್ಕೋಸ್ಕರ ಉಂಬಳಿಯಾಗಿ ಬಿಟ್ಟಿದ್ದು. ನಾವು ಇಲ್ಲಿ ಬಂದ ಮೇಲೆ ನಾವು ಪೂಜೆ ಮಾಡ್ತಾ ಇದ್ದದ್ರಿಂದ, ನಮಗೆ ಒಂದು ಸ್ಥಾನ ಕಲ್ಪನೆ ಇಲ್ಲಿ ಇದ್ದದ್ರಿಂದ ಅಲ್ಲಿಂದ ಸ್ವಲ್ಪ ನಮಗೆ ನಮ್ಮ ದೇವರ ಪೂಜೆಗೋಸ್ಕರ ಈ ಸ್ಥಳದಲ್ಲಿ ಸ್ವಲ್ಪ ಭೂಮಿಯನ್ನು ನಮಗೆ ದೇವಸ್ಥಾನದ ನಮ್ಮ ನಿತ್ಯ ನೈಮಿತ್ತಿಕ ಕಾರ್ಯಕ್ರಮಕ್ಕೆ ಕೊಟ್ಟಿದ್ರು. ಈ ಮನೆ ಒಂದು ಧರ್ಮ ಚಾವಡಿಯಾಗಿತ್ತು. ನಾಲ್ಕು ಸೂತ್ರದ ಮನೆ ಇದು. ನನ್ನ ಪಿಜ್ಜನ ಕಾಲದಲ್ಲಿ ಇಲ್ಲಿ ಧರ್ಮ ಚಾವಡಿ ಅಂತ ಇದ್ದು, ಇಲ್ಲಿ ಊರಿನವರ ನ್ಯಾಯವನ್ನೆಲ್ಲ ಮಾಡತಕ್ಕಂಥ ಒಂದು ಕಟ್ಟೆ ಇತ್ತು. ಇಲ್ಲಿ ಚಾವಡಿಯಲ್ಲಿ ಚಾವಡಿ ಕಟ್ಟೆ ಅಂತಲೇ ಇತ್ತು. ನಾವು ಕೂತು ನಮ್ಮ ಅಪ್ಪ ಕೂತ್ಕೊಳ್ತೀವಿ, ನಾವು ಯಾರಿಗೂ ಪರ್ಮಿಷನ್ ಇಲ್ಲ ಕೂತ್ಕೊಳ್ಳಿಕ್ಕೆ ಅಂತ ಕಟ್ಟೆಯಲ್ಲಿ ಇತ್ತು. ನಮ್ಮ ಇಲ್ಲಿಯ ಕಾಣಿಯೂರು ಕಾಣಿಯೂರು ದೇ ಮಠಕ್ಕೆ ಸ್ವಾಮಿಗಳು ಬಂದಾಗ, ಹಿಂದಿನ ಸ್ವಾಮಿಗಳು ಬಂದಾಗ ನಮ್ಮ ಅಪ್ಪ ಪುರೋಹಿತರಾಗಿದ್ದರಿಂದ ಅಥವಾ ರಾಜಪುರೋಹಿತರಾದ್ದರಿಂದ ಇಲ್ಲಿಗೆ ಇಲ್ಲಿಂದ ಆಮಂತ್ರಣ ಬರ್ತಿತ್ತು. ಸ್ವಾಮಿಗಳು ಬಂದಿದ್ದಾರೆ, ಕಾಣಿಯೂರು ಸ್ವಾಮಿಗಳು ಬರ್ಬೇಕಂತೆ ಅಂತ ಪಾಯಸ ಬರ್ತಿತ್ತು, ರಾಯಸ ಅಂತಾರೆ ಅದಕ್ಕೆ ಬರ್ತಿತ್ತು. ನಮ್ಮ ಅಪ್ಪ ಅಲ್ಲಿಗೆ ಹೋಗ್ತಿದ್ರು. ಅಲ್ಲಿ ಕೆಲವು ನ್ಯಾಯ ತೀರ್ಮಾನಗಳಿದ್ದಾಗ ಭಯಪಡ್ತಾರೆ, ಇದಕ್ಕೆ ನ್ಯಾಯ ತೀರ್ಮಾನ ಹೇಳಬೇಕು ಅಂತ ಸ್ವಾಮಿಗಳು ಹೇಳ್ತಿದ್ರು. ಮತ್ತೆ ನಮ್ಮಿಂದ ಅಪ್ಪ ಅಂದ ಇದ್ದದಕ್ಕೆ ಸ್ವಾಮಿಗಳು ಅಸ್ತು ಅಂತ ಹೇಳ್ತಿದ್ರು. ಹೀಗೆ ಊರಿನಲ್ಲಿ ಬರ್ತಕ್ಕಂಥ ಎಲ್ಲಾ ಸಮಸ್ಯೆಗಳಿಗೂ ಈ ಧರ್ಮಚಾವಡಿಯಲ್ಲಿ ಬಂದು ನ್ಯಾಯ ತೀರ್ಮಾನ ಆಗ್ತಿತ್ತು. ನಮ್ಮ ಅಪ್ಪ ಕೊಟ್ಟದ್ದೇ ನ್ಯಾಯ, ಅಂದ್ರೆ ಅನ್ಯಾಯ ಅಲ್ಲ, ಎಲ್ಲ ವಿಮರ್ಶೆ ಮಾಡಿ ದೇವರ ಎದುರಿನಲ್ಲಿ ಹೇಳಿ ಸಂತೃಪ್ತಿ ಆಗಲಿ ಅಂತ ಹೇಳಿ ಕೊಡ್ತಿದ್ರು. ಅದು ನ್ಯಾಯ ತೀರ್ಮಾನ ಆಗ್ತಿತ್ತು. ಅದಕ್ಕೆ ಯಾರು ಕೂಡ ಬೇರೆ ವಿಧದಿಂದ ಮಾತನಾಡ್ತಾನೆ ಇರಲಿಲ್ಲ, ಹೇಳ್ತಾನೆ ಇರಲಿಲ್ಲ. ಧರ್ಮ ಚಾವಡಿ ಅಂತ ಇದಕ್ಕಿದ್ದದ್ದು. ಈಗ ಅದು ಕಾಲಾಂತರ ಸಮಸ್ಯೆಗಳಿಗೋಸ್ಕರವಾಗಿ, ಕಾಲ ನಿರ್ಣಯಕ್ಕೋಸ್ಕರ ಎಲ್ಲ ಬಿದ್ದು ಈಗ ಹೊಸ ಮನೆಯನ್ನು ನಾವಿಲ್ಲಿ ಕಟ್ಟಿ ಇಲ್ಲಿ ವಾಸವಾಗಿದ್ದೇವೆ.
ನಮ್ಮದು ಅದು ಸುಮಾರು ಇವರು ಜೋಯಿಸರ ಬಗ್ಗೆ ಹೇಳಬೇಕಾದ್ರೆ ನೂರ ಇನ್ನೂರು ವರ್ಷಗಳ ಹಿಂದಿನ ಇತಿಹಾಸದಲ್ಲಿ ಇಲ್ಲಿ ನಮ್ಗೆ ಸಿಕ್ಕಿದೆ ಅಂತ. ಅದ್ರ ಹಿಂದಿನ ನಮಗೆ ಸಿಕ್ಕಲಿಲ್ಲ. ನಾವು ಬರಲಿಕ್ಕೆ ಮೊದಲು ಇಲ್ಲಿ ಬಂದ ಬ್ರಾಹ್ಮಣರೇ ಇದ್ರಂತೆ, ಅವರಿಗೆ ಸಂಬಂಧಪಟ್ಟದಂತೆ. ಅದರಿಂದ ಬ್ರಾಹ್ಮಣರಿಂದ ಮಧ್ಯ ಬಲ್ಲಾಳರಿಗೆ ಬಂದು ಅಲ್ಲಿಂದ ಪುನಃ ನಮಗೆ ವರ್ಗಾವಣೆ ಆಗಿದೆ. ಈಗ ನಾವು ಇಲ್ಲಿ ಪೂಜೆ ಮಾಡಿಕೊಂಡು ನಾವು ಇಲ್ಲಿ ದೇವರ ಇದು ನಡೆಸ್ತಾ ಇದ್ದೇವೆ.
ಇಲ್ಲಿ ಮೊನ್ನೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೆ ಅಷ್ಟಮಂಗಲ ಪ್ರಶ್ನೆ ಇಡುವುದು ಅಂತೇಳಿ ನಿರ್ಧರಿಸಿ ಸಾರ್ವಜನಿಕರಿಗೆ ಸಾರ್ವಜನಿಕರ ಅಲ್ಲಿಗೆಲ್ಲ ತಿಳಿಸಿಕೊಂಡು ಅವರ ಬೆಂಬಲದಿಂದ ಸಾ ಇಪ್ಪತ್ತಾರಕ್ಕೆ ಬೆಳಿಗ್ಗೆ ಗಣೇಶ್ ಭಟ್ ಜ್ಯೋತಿಷ್ಯರ ಜ್ಯೋತಿಷ್ಯರವರು ಅಷ್ಟಮಂಗಲ ಪ್ರಶ್ನೆಯನ್ನು ಪ್ರಾರಂಭಿಸಿದರು. ಅದರಲ್ಲಿ ಈ ಕ್ಷೇತ್ರದ ಗತಾನುಗತ ಗತಾನುಗತಾನು ಕಾಲದ ಎಲ್ಲ ವಿವರಗಳು ಮತ್ತು ನಮಗೆ ನಮಗೆ ಏನೆಲ್ಲ ಗೊತ್ತಿಲ್ಲದವೋ ಅದೆಲ್ಲ ವಿಷಯಗಳು ಸ ಎಲ್ಲವೂ ಸೂಕ್ಷ್ಮವಾಗಿ ಒಂದೊಂದೇ ಎಳೆ ಎಳೆಯಾಗಿ ಒಂದೊಂದು ಬಂದು ನಮ್ಮ ಮನಸ್ಸನ್ನು ಮನಸ್ಸಿಗೆ ಗೋಚರವಾಗುತ್ತಾ ನಮಗೆ ತಿಳುವಳಿಕೆ ಬಂತು. ನಮ್ಮ ಹಿರಿಯರ ಕಾ ಹಿರಿಯರವರು ಈಗ ಇಲ್ಲ, ಸ್ವಲ್ಪ ನಮ್ಮ ತನ್ ತಂದೆ ಇಲ್ಲ, ಚಿಕ್ಕಪ್ಪ ಇದ್ದಾರೆ, ಮತ್ತು ನಮ್ಮ ಕುಟುಂಬದ ಹಿರಿಯರೊಬ್ಬರು ಬಾಲಚಂದ್ರ ಬೇಪಾಡ್ತಾ ಇದ್ದಾರೆ. ಅವರಿಗೆ ಗೊತ್ತಿದ್ದಷ್ಟು ಮಟ್ಟಿಗೆ ಪ್ರಶ್ನಾರ್ಥಕದಲ್ಲಿ ಪ್ರಶ್ನಾರ್ಥ ಚಿಂತನೆಯಲ್ಲಿ ಏನೆಲ್ಲ ಬಂತೋ ಅದರ ಬಗ್ಗೆ ವಿಮರ್ಶನೆ ಮಾಡುವಾಗ ಗೊತ್ತಿದ್ದ ವಿಷಯವನ್ನು ಹೇಳಿ, ಬಾಕಿ ಅದರಲ್ಲಿ ನಮಗೆ ಗೊತ್ತಿಲ್ಲದ ವಿಷಯಗಳನ್ನು ಸೂಕ್ಷ್ಮವಾಗಿ ನಮ್ಮ ಮನದಾಳ ಮನ್ ಮನಸ್ಸಿಗೆ ಮನವರಿಕೆ ಆಗುವಂತೆ ಆ ಒಂದು ವಿಷಯಗಳನ್ನು ಜ್ಯೋತಿಷ್ಯರು ಬಿಡಿ ಬಿಡಿಯಾಗಿ ನಮಗೆ ಎಳೆಯುತ್ತಾ ಇಂಥ ಕಾರ್ಯಗಳನ್ನು ಆ ಮೂಲಕ ನೀವು ಮನಸಾರೆ ಆ ಕಾರ್ಯಗಳನ್ನೆಲ್ಲ ನೀವು ಆ ದೇವರಿಗೆ ಸಂಧೆ ಕೊಡುತ್ತಾ ಬಂದರೆ ಈ ಈ ಸಾವಿರ ಮುಂಚೆ ಸಾವಿರ ಎಕರೆ ಅಂತ ಏನೋ ಹೇಳ್ತಾ ಇದ್ರು, ಸಾವಿರ ಮೂಡಿಯ ಇದೇನೋ ನಮ್ಮ ಮುಕ್ಕೂರು ಗ್ರಾಮ ಅಂತ ಹೇಳ್ತಾ ಇದು ನಮಗೆ ಮನೆತನಕ್ಕೆ ಒಡೆತನ ಇತ್ತು ಅಂತ ಹೇಳ್ತಾ ಇದ್ರು. ಅದರ ಪ್ರಕಾರ ಇಲ್ಲಿ ಈಗ ಅದು ಸ್ವಲ್ಪ ಸ್ವಲ್ಪ ಅಲ್ಲಿ ಒಬ್ಬೊಬ್ಬರೇ ಅದನ್ನು ಅನುಭವಿಸ್ತಾ ಬರುವಾಗ ಸ್ವಲ್ಪ ಭಿನ್ನವಾಗಿ ಇದು ಜಾಗ ಸ್ವಲ್ಪ ಕಮ್ಮಿ ಆಗಿದೆ. ಅದರ ಪ್ರಕಾರ ಈಗ ಇದ್ದದರಲ್ಲಿ ಒಂದು ತಕ್ಕ ಮಟ್ಟಿಗೆ ಎಷ್ಟಾಗ್ತೋ ಅಷ್ಟನ್ನು ನನ್ನ ತಮ್ಮಂದಿರು ಅದನ್ನು ವಿನಿಯೋಗಿಸಿಕೊಂಡು ಬಂದು ದೇವರ ಕಾರ್ಯವನ್ನು ಅವರಿಗೆ ಎಷ್ಟು ಕೂಡಿತೋ ಅಷ್ಟು ಶ್ರದ್ಧೆಯಿಂದ ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಕೆಲವು ನಮಗೆ ಮಾನಸಿಕವಾಗಿ ದೈವಿಕವಾಗಿ ಮನಸ್ಸು ಮನೋರೋಗ ಮನೋರೋಗಿ ಮನೋರೋಗಗಳು ದೈಹಿಕ ರೋಗಗಳು ಬರ್ತಾ ಇರುವಾಗ ನಾವು ಪ್ರಶ್ನಾಚಿಂತನೆಯನ್ನು ಮಾಡುವಾಗ ಜ್ಯೋತಿಷ್ಯರನ್ನ ಇಟ್ಟು ಅದರ ಪ್ರಶ್ನಾಚಿಂತನೆಯನ್ನು ಮಾಡಬೇಕು ಅಂತ ಬಂತು. ಆ ಪ್ರಶ್ನಾಚಿಂತನೆ ಪ್ರಕಾರ ಜೊ ಮೊನ್ನೆ ಇಪ್ಪತ್ತಾರರಿಂದ ಸ್ಟಾರ್ಟ್ ಮಾಡಿದ ಎಲ್ಲ ಜ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಎಲ್ಲ ಯಾಕೆ ಯಾಕೆ ಆಗಿದೆ, ದೇವಿರಿ ಸನ್ನಿಧಿಗೆ ದೇವಿಗೆ ಸನ್ನಿಧಿಗೆ ನೈವೇದ್ಯಗಳು ಕಮ್ಮಿ ಆಗ್ತಾ ಉಂಟು, ಆಮೇಲೆ ರಕ್ತೇಶ್ವರಿಗೆ ಸರಿಯಾದ ಆರಾಧ ಸರಿಯಾದ ಆರಾಧನೆ ನೇಮಕೋಲವು ಆಗ್ತಾ ಇಲ್ಲ ಅಂತ ಬರ್ತಾ ಬಂತು. ಇದನ್ನೆಲ್ಲ ನಾವು ಮನವರಿಕೆಗೊಂಡು ಎಲ್ಲ ನಮ್ಮ ಸಮಸ್ತ ಜ ಜನರಿಂದ, ಸಮಸ್ತ ಊರಿನವರ ಅವರಿಂದ ಅಭಿಪ್ರಾಯವನ್ನು ಪಡೆದುಕೊಂಡು ಅದನ್ನು ಚೆನ್ನಾಗಿ ಮಾಡಬೇಕು. ಅದನ್ನು ಇದರಿಂದ ವಿಜೃಂಭಣೆಯಾಗಿ ನಾವು ಅದನ್ನು ನೇಮೋತ್ಸವವನ್ನು ಮಾಡಿಕೊಂಡು ದೇವರ ಆರಾಧನೆಯನ್ನು ವಿಜೃಂಭಣೆ ಮಾಡಿಕೊಂಡು ಆ ಗಂಧಾದಿ ಪ್ರಸಾದಗಳನ್ನು ಜನರಿಗೆ ಮತ್ತೆ ಕೊಟ್ಟು ಆಮೇಲೆ ಅದನ್ನು ಈ ನಮ್ಮ ರೋಗಗಳು ಅದು ಇದು ಕಮ್ಮಿ ಆಗುವ ನಿಮಿತ್ತ ಆ ಪೂಜೆಯನ್ನು ಮಾಡಿಕೊಂಡು ಬರಬೇಕು ಅಂತೇಳಿ ನಾವು ಒಂದು ಒಂದು ಮೂಲಕ ಎಲ್ಲ ಅದನ್ನು ಸಂಕಲ್ಪಿಸಿಕೊಂಡು ನಾವು ಮನಸಾರೆ ಅದನ್ನು ಒಪ್ಪಿ ಒಪ್ಪಿಕೊಂಡು ಮುಂದಕ್ಕೆ ಈ ಗ್ರಾಮದ ಗ್ರಾಮ ಪೆರುವಾಜೆ ಗ್ರಾಮ ಪೆರುವಾಜೆ ಗ್ರಾಮದಲ್ಲಿ ಇದು ನಮ್ಮ ಈ ಗ್ರಾಮದ ದೇವರು ಅಂತೇಳಿ ಪೆರುವೋಡಿ ದೇವಸ್ಥಾನ. ಪೆರುವೋಡಿ ದೇವಸ್ಥಾನ ಅಂತೇಳಿದರೆ ಗ್ರಾಮದ ಸುಪ್ರೀಂ ಸುಪ್ರೀಂ ಕೋರ್ಟ್ ಇದ್ದಾಗೆ ಅದು. ಈ ಗ್ರಾಮಕ್ಕೆ ಅಲ್ಲಿ ಏನೂ ಕುಂದುಕೊರತೆ ಆಗದೆ ಕುಂದುಕೊರತೆ ಆದರೆ ನಮ್ಮ ಪ್ರತಿಯೊಂದು ಮನೆಗಳಲ್ಲಿಯೂ ಕುಂದುಕೊರತೆ ಆದ ಹಾಗೆ ಆ ಗ್ರಾಮದಲ್ಲಿ ಆ ಗ್ರಾಮಕ್ಕೆ ನಾವು ಆ ದೇವರಿಗೆ ನಾವು ಏನು ಕೊಡುವುದಾಗಲಿ ಏನು ಕೊಡಲ್ ಕೊಡಲಿಕ್ಕೆ ಇದೆಯೋ ಅದನ್ನು ಲೋಪದೋಷ ಮಾಡಿದರೆ ನಮ್ಮ ಪ್ರತಿಯೊಂದು ಮನೆಗಳಲ್ಲಿಯೂ ತೊಂದರೆಗಳು ಉಂಟಾಗ್ತದೆ. ಆದ ಕಾರಣ ಧರ್ಮ ಪ್ರಕಾರ ಆ ದೇವರಿಗೂ ಒಪ್ಪಿಸಿಕೊಂಡು ನಮ್ಮ ಮನೆ ದೇವರಿಗೂ ಒಪ್ಪಿ ಎಲ್ಲ ಎಲ್ಲ ಏನೆಲ್ಲ ಕೊಡಬೇಕು ಅದನ್ನೆಲ್ಲ ಒಪ್ಪಿಸಿಕೊಂಡು ಅವರಿಗೆ ಕೊಟ್ಟು ಆಮೇಲೆ ದೇವರನ್ನು ದೇವರನ್ನು ಸಂತೃಪ್ತಿಪಡಿಸಿ ನಮ್ಮ ಈ ಮನೆಯ ಒಂದು ಮನೆ ಮತ್ತು ಗ್ರಾಮದ ಜನರಿಗೆ ಉದ್ಧಾರ ಆಗಬೇಕು ಅಂತೇಳಿ ದೇವರಲ್ಲಿ ಪ್ರತಿಯಾಗಿ ವಿನ್ನವಿಸಿಕೊಂಡು ನಮ್ಮ ಈ ಅಷ್ಟಮಂಗಲೆಯನ್ನು ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕೊನೆಗೊಳಿಸಿ ನಾವು ಏನು ಮುಂದಕ್ಕೆ ಮಾಡಬೇಕು ಅನ್ನೋ ಸಕಲ ರೀತಿಯ ಹೋಮ ಹವನಾದಿಗಳು ಉಂಟು, ಅದನ್ನೆಲ್ಲ ಮಾಡಿ ಮಾಡಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದು ನಮ್ಮ ಹಿರಿಯರನ್ನು ಹಿರಿಯರನ್ನು ಒಡಗೊಂಡು ಆಮೇಲೆ ಊರಿನ ಸಮಸ್ತ ಜನರನ್ನು ಒಡಗೊಂಡು ಎಲ್ಲ ನಾವು ಮುಂದಕ್ಕೆ ಮಾಡಲಿಕ್ಕೆ ಇದ್ದೇವೆ. ಆ ಬಗ್ಗೆ ಇನ್ನೊಂದು ಚಿಂತನೆಯನ್ನು ಮಾಡಿ ಯಾವಾಗ ಏನು ಅದನ್ನು ನಮ್ಮ ಕುಲಪುರೋಹಿತರನ್ನು ಕರ್ಕೊಂಡು ಬಂದು ನಾವಾಗ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿಕೊಂಡು ನಮ್ಮ ಈ ಗ್ರಾಮ ನಮ್ಮ ಮನೆ ಉದ್ಧಾರ ಆಗಬೇಕು ಅಂತ ಬಯಸಿ ಬಯಸಿಕೊಂಡು ಆ ದೇವರ ಸಾನ್ನಿಧ್ಯವನ್ನು ನಾವು ಸಾನ್ನಿಧ್ಯದಲ್ಲಿ ಎಲ್ಲ ಸೇವೆಗಳನ್ನು ಸಮರ್ಪಿಸಬೇಕು ಅಂತೇಳಿ ಗುರು ಹಿರಿಯರೊಟ್ಟಿಗೆ ನಿಂತುಕೊಂಡು ನಾವು ದೇವರಿಗೆ ಸಮರ್ಪಣೆಯ ಭಾವದಲ್ಲಿ ನಾವು ಈಗ ಫಲ ಫಲ ಫಲಾಂಬುದಿಗಳನ್ನು ನಾವು ಅರ್ಪಿಸಿದ್ದೇವೆ. ಇದನ್ನು ಅತಿ ಶೀಘ್ರದಲ್ಲಿ ನಾವೀಗ ಮಾಡಬೇಕು ಅಂತ ನಿರ್ಧರಿಸಿದ್ದೇವೆ. ನಾವು ಮಾಡಬೇಕು, ಬೆಂಬಲವು ಎಲ್ಲರದು ಉಂಟು. ಆ ಆ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಇದರ ಬಗ್ಗೆ ಪ್ರಾರಂಭಿಸಿ ನಾವು ಎಲ್ಲ ರೀತಿಯಲ್ಲಿ ಇದನ್ನು ಅದರ ಒಳ್ಳೆಯ ಫಲವನ್ನು ಪಡಿಬೇಕು ಅಂತ ಆಶಿಸ್ತಾ ಇದ್ದೇವೆ.